ಫೋರ್ ಇಯರ್ಸ್ ಫಸ್ಟ್ ರಾಕ್ಷಸ ಅವಾಗಿದ್ದ ಆಮೇಲೆ ಜೋಡಿ ಪಿಚ್ಚರ್ ಬಂದ ಮುಂದೆ ಒಂದು ಸ್ಮಾಲ್ ಪಾತ್ರ ಇದೆ ಬ್ಯಾಡ ಅಂತ ಹೇಳಿದ್ರು ಇಲ್ಲ ಒಂದು ಸೀನ್ ತಗೊಂಡು ಮಾಡ್ತೀನಿ ಅಂದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಿಮ್ ನಾನು ಇರಬೇಕು ಅನ್ನೋದು ಒಂದು ಆಸೆ ಪಡ್ಬೇಕಿಲ್ಲ ತುಂಬ ಇಂಪಾರ್ಟೆಂಟ್ ಆಗಿದೆ ಅದು ಜೋಡಿ ವಿಜಯ್ ಬಂದು ನಾ ಹೇಳಿದೆ ಚಿಕ್ಕರು ಅದನ್ನು ರಿಸೀವ್ ಮಾಡಿ ಅದಾದಮೇಲೆ ಈ ಕರೆಕ್ಟಾಗಿ ಅವರು ದುನಿಯಾ ಸಿನಿಮಾ ಸ್ಟಾರ್ಟ್ ಆಗ್ತಾರೆ ಆ ಸಿನಿಮಾ ಅವರದ್ ಕರೆಕ್ಟ್ ಬರೀತಾರೆ ಅದು ಲಾಂಗ್ ಟೈಮಲ್ಲಿ ಬರ್ತಾರೆ ಅಪ್ಪಾಜಿ ಒಂದು ಎರಡನೇ ದಿನಕ್ಕೆ ಬಂದ ನನಗೆ ಅಂತ ಮನಸ್ಸು ಕಷ್ಟ ಆಗುತ್ತೆ ಬಹಳ ಖುಷಿ ಆಯ್ತು ತುಂಬಾ ಚೆನ್ನಾಗಿದೆ ಬಹಳ ಪ್ರಾಮಿಸಿಂಗ್ ಆಗಿದೆ ಬರ್ಬೇಕು ಅಂತ ಆಸೆ ಗೊತ್ತು ಅದು ಅವ್ರು ಹೇಳಿ ನಾನು ಕೊಡ್ಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದ್ಮೇಲೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಥಿಯೇಟ್ರಿಗೆ ಹೋಗಿ ಸಿನಿಮಾ ಟಿ ವಿ ಆರ್ ಥಿಯೇಟ್ರ್ಗಳು ನೋಡಿದೆ ಸಿನಿಮಾ ನನಗೆ ಭಾಳ ಖುಷಿ ಆಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಯಲ್ಲಿ ಲೂಸ್ ಮಾಡಂಥ ಇನ್ನೊಬ್ಬರು ನನಗೆ ತುಂಬ ಇಷ್ಟವಾದ ಆ್ಯಕ್ಟರ್ ಅದು ಲೂಸ್ ಮಾಡಿದೆ ನನಗೆ ಭಾಳ ಫೇವ್ರೇಟ್ ನನಗೆ ವಿಜಯ್ ಜೊತೇಲಿ ಅವರಷ್ಟು ಅಷ್ಟೇ ತುಂಬ ಪ್ರಮುಖ ಮಾಡಿದ್ರು ಅವ್ರದೇ ಸಿನಿಮಾ ಅಂತ ಅವ್ರದ್ದೇ ಸಿನಿಮಾ ಭಾಳ ನಾನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತೆ ಆ ಪಿಕ್ಚರ್ಲಿ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡ್ ಮತ್ತು ಜನ ಯಾಕೆ ನಮ್ಗೆಲ್ಲ ಓಮ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಆದಾಗ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಗಿತ್ತು ಅದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಅಂತ ಅದಾದಮೇಲೆ ಅವ್ರದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಡೈರೆಕ್ಷನಲ್ಲಿ ಫಸ್ಟ್ ಫಿಲ್ಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇದ್ದರು ಆದರೆ ಇವತ್ತು ಅಪ್ಪು ನಮ್ಮದೇ ಆದ್ದರಿಂದ ನಾನು ಅಪ್ಪು ಜೊತೆ ಸೇರಿ ಅದಿಲ್ಲಂತ ಭಾವಿಸ್ತಾ ಇದ್ದಾರೆ ಎಲ್ಲರೂ ಹೇಳ್ತಾರೆ ಒಂದು ಲಕ್ಷ ಕೇಳಬಾರ್ದು ಎಲ್ಲ ಎಷ್ಟೇ ಬರ್ತಿಲ್ಲಾದರೂ ಇದನ್ನೇ ಎಲ್ಲ ಹೋಗಿದ್ದಾನೆ ಊರಿಗೆ ಹೋಗಿದ್ದಾನೆ ಬರ್ತಾನೆ ಆ ನೆನಪಿನ ನಾವು ಕಾಯ ಮಾಡ್ತೀವಿ ನಾವು ಇಲ್ಲ ಅಂತ ಅನ್ಕೋಬಾರ್ದು ವಿಶ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದು ಏನಂತ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆಯಲ್ಲಿ ನಾವು ಕರ್ಕೊಂಡು ಹೋಗಬೇಕೆ ಹೊರತು ಅವ್ನು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಅವರು ಈಸ್ ದೇ ಇಸ್ ದೇ ರೀತಿಯ ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾನು ಅಪ್ಪು ಆಶೀರ್ವಾದ ಇದೆ ನಮ್ಮ ಆಶೀರ್ವಾದ ಇದೆ ಇಡೀ ಕನ್ನಡ ಜನರ ಜನರ ಆಶೀರ್ವಾದ ಭೀಮ ದುರ್ಗ ಆಶೀರ್ವಾದ ಇದೆ ಬಹಳ ಖುಷಿಯಾಗುತ್ತೆ ದುನಿಯಾ ಬೀಜ ನನ್ನ ಬ್ರಸರ್ನಲ್ಲ ನನಗೆ ಅಪ್ಪು ಹೆಂಗೋ ಥರ ದುನಿಯಾ ಯಾಕಂದರೆ ಎಲ್ಲ ಟೈಮ್ನಲ್ಲಿ ಯಾವುದೇ ಟೈಮ್ ನಮಗೆ ದುನಿಯಾ ಸೇರ್ಲಿ ಯಾವುದೇ ಇದ್ದ ಸಮಾರಂಭ ಆಗ್ಬೋದು ನಾ ಇದಕ್ಕಂತ ಇದಕ್ಕ ಕಾಂಟ್ ಮಾಡಲ್ಲ ಯಾವುದಕ್ಕಂದ್ರೆ ಎಸ್ ಇದು ಆದರೆ ಅದು ಬಂದ್ಬಿಟ್ಟು ಯಾವ ಯಾವ ಥರದೊಂದು ಒಂದು ಕಾರ್ಯ ಇರ್ಬೇಕು ಅದಕ್ಕೆ ಜನ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅನ್ನೊಂದು ರೀತಿ ವಿಶ್ವಾಸ ಕಂಡಿರ್ತೀವಿ ಇವಾಗ ಅಷ್ಟೇ ಆಗಿದೆ ನೆಕ್ಸ್ಟ್ ಯಾವುದೇ ಮಾತು ನಾವು ಯಾವುದೇ ರೀತಿಯೂ ಸಪೋರ್ಟ್ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೆಲಿ ಡೈರೆಕ್ಷನ್ ಆದಷ್ಟು ಬೇಗ ನೀವು ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಂಗಾಗಲಿ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಅವಸ್ ಜಗದೇಶ್ವರ್ ಅವ್ಯಾಸ ಈ ಪಿಕ್ಚರ್ ಒಳ್ಳೆಯ ಕಾಣಲಿ ಅಂತ ನಾನು ಅದರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರತಂಗಕ್ಕೆ ನನ್ನ ವಂದನೆಗಳು ಹಾಗೂ ಶುಭಾಶಯಗಳು ಅವರು